ಈಗ ಕನ್ಯಾ ರಾಶಿ ನೋಡಿ, ಆರನೇ ಬಚಕ್ರದಲ್ಲಿ ಆರನೇ ರಾಶಿ ಆದಂಥ ಕನ್ಯಾ ರಾಶಿ. ಆ ಕನ್ಯಾ ರಾಶಿಯವ್ರಿಗೆ ನೋಡಿ, ಲಗ್ನದಲ್ಲಿ ಪಾಪ ತುಂಬಾ ಒತ್ತಡ ಇತ್ತು ನಿಮಗೆ. ಆದ್ರೆ ಎಲ್ಲೋ ಒಂದು ಕಡೆ ನವಮದಲ್ಲಿ ಗುರು ಇರುವಂಥದ್ದು ತುಂಬಾ ಚೆನ್ನಾಗಿತ್ತು ಹೋದ ವರ್ಷ. ಇಲ್ಲಿ ತೊಂದರೆಯಲ್ಲೂ ಕೂಡ ಎಲ್ಲೋ ಒಂದು ಕಡೆ ಸ್ವಲ್ಪ ಲಾಭವನ್ನೇ ಗಳಿಸಿದ್ರೆ, ಎಷ್ಟೋ ಒಂದು ಸುಖನೇ ಪಟ್ಟಿದ್ದೀರಾ, ಒಂದು ಪ್ರೀತಿಯನ್ನು ಗಳಿಸಿರ್ತೀರಾ. ಎಲ್ಲೊಂದು ಕಡೆ ತಂದೆಯಿಂದ ಅನುಕೂಲ ಮತ್ತೆ ಕುಟುಂಬದ ಒಂದು ಪ್ರೀತಿ ಕೂಡ ನಿಮ್ಗೆ ದೊರೆತಿದೆ. ಎಲ್ಲೊಂದು ಕಡೆ ಗುರು ನೋಡಿ, ಗುರು ನವಮದಲ್ಲಿ ಬಂದಾಗ ನಿಮಗೆ ಒಂದು ಕರ್ಮಕ್ಕೆ ಒಂದು ಒಂದು ಪ್ರತಿಫಲ ಕೊಡ್ತಾನೆ, ಮತ್ತೆ ನಿಮ್ಮ ಒಂದು ಶ್ರಮಕ್ಕೆ ಒಂದು ಅನುಕೂಲ ಮಾಡ್ಕೊಡುವಂಥದ್ದು, ಒಂದು ಖುಷಿ ಕೊಡುವಂಥದ್ದು ಸಾಧ್ಯತೆಗಳು ಇರುತ್ತೆ. ಆದರೆ 2024 ತುಂಬಾ ಚೆನ್ನಾಗಿತ್ತು. ಅದೇ ರೀತಿ ಕೂಡ 2025 ಮೇ 15 ತನಕ ಕನ್ಯಾ ರಾಶಿಯವರಿಗೆ ಹೆಚ್ಚಿನ ಶುಭ ಫಲಗಳನ್ನ ನಿರೀಕ್ಷೆ ಮಾಡ್ಬೋದು. ಯಾವುದೋ ಒಂದು ನಿಮಗೆ ಗೊತ್ತಿಲ್ಲದೆ ಒಂದು ಆಸ್ತಿ ಬರುವಂಥದ್ದು, ತಂದೆಯಿಂದ ಅನುಕೂಲ ಆಗುವಂಥದ್ದು, ತಂದೆಯ ಪ್ರೀತಿ ಕೂಡ ನಿಮಗೆ ದೊರೆಯುವಂಥದ್ದು. ಎಷ್ಟೋ ಜನಕ್ಕೆ ತಂದೆ ದೂರ ಇರ್ತಾರೆ, ತುಂಬಾ ವರ್ಷದಿಂದ ದೂರ ಇರ್ತಾರೆ. ಖಂಡಿತ ಈ ಒಂದು 2025 ನಂತರ ಕೂಡ 25 ಮೇ ಒಳಗಡೆ ಕೂಡ ನಿಮಗೆ ಸಮಯ ಇದೆ. ತಂದೆಯಿಂದ ಅನುಕೂಲ ಆಗುವಂಥದ್ದು, ತಂದೆ ಪ್ರೀತಿ ಪಡೆಯುವಂಥದ್ದು, ಮತ್ತೆ ಕಳ್ಕೊಂಡಿರುವಂಥ ಅದೃಷ್ಟಗಳು ಮರಳಿ ಪಡೆಯುವಂಥ ಒಂದು ಸಮಯ ಕೂಡ ನಾವು ಕನ್ಯಾ ರಾಶಿಯವರು ಕಾಣ್ತಾ ಇದ್ದೀವಿ. ಆದರೆ ಇನ್ನೊಂದು ಏನಂದ್ರೆ ನಿಮ್ಗೆ ಒಂದು ಒಳ್ಳೆಯ ವಿಚಾರ ಅಂತಂದ್ರೆ ನಿಮಗೆ ಕೇತು ಗ್ರಹ ಏನಾಗುತ್ತೆ ಅಂದ್ರೆ ಲಗ್ನದಿಂದ ನಿಮಗೆ ಸಿಂಹರಾಶಿಗೆ ಹೋಗುವಂಥದ್ದು. ನೋಡಿ, ಲಗ್ನದಲ್ಲಿ ವ್ಯಯಸ್ಥಾನದಲ್ಲೂ 12ನೇ ಮನೆಯಲ್ಲಿ ಕೇತು ಇರೋದು ತುಂಬಾ ಒಂದು ಪ್ರಾಬ್ಲಮ್, ತೊಂದರೆ ಆದರೂ ಕೂಡ ಇಲ್ಲ ಒಂದು ಕಡೆ 12ನೇ ಮನೆಗೆ ಹೋದ್ರೆ ಲಗ್ನ ಒಂದು ಶುದ್ಧಿ ಆಯ್ತಲ್ಲ, ಅನುಕೂಲ ಒಂದು ಆರೋಗ್ಯದಲ್ಲಿ ಸ್ವಲ್ಪ ಅನಾನುಕೂಲತೆಗಳು ಇರಲ್ಲ. ಅಂದ್ರೆ ಲಗ್ನದಲ್ಲಿ ಕೇತು ಇತ್ತಂದ್ರೆ ಏನಾದ್ರೂ ಒಂದು ಆರೋಗ್ಯದಲ್ಲಿ ವ್ಯತ್ಯಾಸ, ಮತ್ತೆ ಚರ್ಮಕ್ಕೆ ಸಂಬಂಧಪಟ್ಟಂತೆ ವ್ಯಾಧಿಗಳು ಅಥವಾ ಹೊಟ್ಟೆಗೆ ಸಂಬಂಧಪಟ್ಟ ಏನಾದ್ರು ತೊಂದರೆ ಕೊಡುವಂಥದ್ದು, ಮತ್ತೆ ನೀವು ಮಾತಾಡುವಂಥ ಮಾತುಗಳಲ್ಲಿ ವ್ಯತ್ಯಾಸಗಳಾಗುವಂಥದ್ದು, ಕೋಪವಾಗಿ ಮಾತಾಡುವಂಥದ್ದು, ವಿಚಿತ್ರವಾಗಿ ಮಾತಾಡುವಂಥದ್ದು ಕೂಡ ನಾವು ಮಾಡಿಸುವಂಥದ್ದು, ಮತ್ತೆ ಸರಿಯಾದ ರೀತಿಯಲ್ಲಿ ಆಹಾರ ಸೇವನೆಗೂ ತೊಂದರೆ ಆಗುವಂಥದ್ದು. ನೋಡಿ, ಲಗ್ನದಲ್ಲಿ ಕೇತು ಇದ್ರೆ ಹಲವಾರು ರೀತಿಯಲ್ಲಿ ತೊಂದರೆ ಕೊಡುವಂಥದ್ದು. ಅಂದ್ರೆ ಯಾರಾದ್ರೂ ಮೋಕ್ಷಕಾರಕರು ಅಂದ್ರೆ ಯಾವ್ದಾದ್ರು ದೈವಾಧೀನರು, ದೈವಜ್ಞರಿದ್ರೆ, ಯಾರೋ ದೈವಜ್ಞರು ಅಂದ್ರೆ ಪುರೋಹಿತರಾಗಿರ್ಬೋದು, ಜ್ಯೋತಿಷ್ಯ ಕಲಿಯಂತರು, ಅಥವಾ ಯಾವ್ದೋ ಒಂದು ಶಾಸ್ತ್ರದಲ್ಲಿ ದೊಡ್ಡ ಮಟ್ಟದಲ್ಲಿ ಸಾಧನೆ ಮಾಡೋರಿಗೆ ಲಗ್ನದಲ್ಲಿ ಕೇತು ತುಂಬಾ ಒಂದು ದೊಡ್ಡ ಮಟ್ಟದಲ್ಲಿ ಅನುಕೂಲ ಮಾಡುವಂಥದ್ದು. ಆದ್ರೆ ಆ ಗ್ರಹ ವ್ಯಯಸ್ಥಾನಕ್ಕೆ ಹೋಗುತ್ತೆ. ವ್ಯಯಸ್ಥಾನಕ್ಕೆ ಹೋಗೋದ್ರಿಂದ ಖಂಡಿತ ಕನ್ಯಾ ರಾಶಿಗೆ ಸ್ವಲ್ಪ ಅನುಕೂಲಗಳಾಗುತ್ತೆ ಆಗುವಂಥದ್ದು. ಮೇ 15 ತನಕ ತುಂಬಾ ಹೆಚ್ಚಿನ ಶುಭ ಫಲಗಳನ್ನ ನೀವು ನಿರೀಕ್ಷೆ ಮಾಡ್ಬೋದು. ಅದೇ ಮಾರ್ಚ್ ನೋಡಿ, ಈಗ ಷಷ್ಠದಲ್ಲಿ ನಿಮ್ಗೆ ಈಗ ಮಾರ್ಚ್ ತನಕ ಸಂಪೂರ್ಣವಾದ ಶುಭ ಫಲಗಳು ನಿಮಗೂ ಇದೆ. ಮಾರ್ಚ್ವರೆಗೂ ನಿಮ್ಗೆ ಯಾವುದೇ ಕೆಲಸ ಕಾರ್ಯಗಳಿದ್ರು ಖಂಡಿತ ಆ ಒಂದು ಮಾರ್ಚ್ ಒಳಗಡೆ ಮುಗಿಸ್ಕೊಳ್ಳಿ. ಯಾಕಂದ್ರೆ ಶನಿ ಬಲನೂ ಇರುತ್ತೆ, ಗುರು ಬಲನೂ ಇರುತ್ತೆ. ಈಗ ಪ್ರಸ್ತುತ ಸಮಯದಲ್ಲಿ ಜನವರಿ, ಫೆಬ್ರವರಿ, ಮಾರ್ಚ್ ಈ 3 ತಿಂಗಳು ಶನಿಗ್ರಹ ಮತ್ತೆ ಗುರುಬಲ ಇರುತ್ತೆ. ಆದ್ರೆ ಮಾರ್ಚ್ ನಂತರ ಶನಿಗ್ರಹ ಏನಾಗುತ್ತೆ ಅಂದ್ರೆ ಮೀನರಾಶಿಗೆ ಪ್ರವೇಶ ಮಾಡಿದಾಗ ಏನಾಗುತ್ತೆ ಅಂದ್ರೆ ನಿಮ್ಗೆ ಶನಿ ಬಲ ಬರುತ್ತೆ, ಸಪ್ತಮಲ್ಲಿ ಬರುವಂಥದ್ದು. ಮತ್ತೆ ನಿಮ್ಗೆ ಮತ್ತೆ ಮೇ 15 ತನಕ ನಿಮ್ಗೆ ಇನ್ನೂ ಅನುಕೂಲ ಇರುವಂಥದ್ದು. ಮೇ ನಂತರ ನಿಮ್ಗೆ ಗುರುಬಲ ಬದಲಾಗುವಂತ ಸಾಧ್ಯತೆಗಳಿರುತ್ತೆ. ಹಾಗಾಗಿ ನೋಡಿ, ಸಪ್ತಮದಲ್ಲಿ ಶನಿ ಸ್ವಲ್ಪ ಮಟ್ಟಿಗೆ ಅನುಕೂಲ ಆದ್ರೂ ಕೂಡ ಆದ್ರೆ ಗುರುಗ್ರಹನ ಒಂದು ಬಲ ಹೋಗುತ್ತೆ. ಗುರು ಬಲ ಏನಿದೆ ಅದು ದಶಮಕ್ಕೆ ಬಂದಾಗ ಸ್ವಲ್ಪ ಮಟ್ಟಿಗೆ ಕೆಲಸ ಕಾರ್ಯಗಳೆಲ್ಲ ಅನಾನುಕೂಲತೆ ಆಗುವಂಥದ್ದು. ಮತ್ತೆ ಗುರುಬಲ ಇಲ್ದಾಗ ನೀವು ಯಾವುದೇ ಒಂದು ಕೆಲಸ ಆದ್ರೆ ಸ್ವಲ್ಪ ಮಟ್ಟಿಗೆ ಶ್ರಮದ ಒಂದು ಕೆಲಸ ಆಗಿರುತ್ತೆ. ಯಾವುದೇ ಒಂದು ಕೆಲಸ ಗುರುಗ್ರಹ ಚೆನ್ನಾಗಿತ್ತು ಅಂದ್ರೆ ಯಾವುದೇ ಕೆಲಸಕ್ಕೂ ತಕ್ಷಣ ಆಗುವಂಥದ್ದು. ಆದ್ರೆ ಯಾವಾಗ ಗುರುಬಲ ಇಲ್ಲ ಅಂದಾಗ ಒಂದು ಚಿಕ್ಕ ಚಿಕ್ಕ ಕೆಲಸಕ್ಕೂ ದೊಡ್ಡ ಮಟ್ಟದ ಶ್ರಮವನ್ನು ಕೇಳುತ್ತದೆ, ದೊಡ್ಡ ಮಟ್ಟದ ಶ್ರಮ ಬೇಕಾಗುತ್ತೆ. ಹಾಗಾಗಿ ಬಟ್ ಆದ್ರೆ ಏನಾಗುತ್ತೆ ಅಂದ್ರೆ ಸಪ್ತಮದಲ್ಲಿ ಶನಿ ಇರುವಂಥದ್ದು ಸ್ವಲ್ಪ ಮಂದಗತಿ ಇದ್ರೂ ಕೂಡ ವ್ಯಾಪಾರ ವ್ಯವಹಾರಗಳಲ್ಲಿ ಅನುಕೂಲ ಆಗುವಂಥದ್ದು. ಅದು ಯಾರೋ ನಿಮ್ಮ ಸತಿಪತಿಯರಿದ್ರೆ ಅವರಲ್ಲಿ ಹೆಚ್ಚಿನ ಒಂದು ಬಾಂಧವ್ಯವನ್ನು ನೀವು ಪಡಿತೀರಾ. ನೋಡಿ, ಸಪ್ತಮದಲ್ಲಿ ಶನಿ ಪಾಪಗ್ರಹಣ ಆದ್ರೂ ಕೂಡ ದಿಗ್ಬಲನಾಗ್ತೀರಾ ಸಪ್ತಮದಲ್ಲಿ. ಎಲ್ಲೊಂದು ಕೂಡ ವ್ಯಾಪಾರ ವ್ಯವಹಾರಗಳಲ್ಲಿ ಸ್ವಲ್ಪ ಮಟ್ಟಿಗೆ ಮಂದಗತಿ ಆದ್ರೂ ಕೂಡ ಹೆಚ್ಚಿನ ಮಟ್ಟದಲ್ಲಿ ಸಾಧನೆ ಮಾಡುವಂಥ ಸಾಧ್ಯತೆಗಳು ಇರುವಂಥದ್ದು. ಅಥವಾ ನಿಮ್ಮ ಒಂದು ಗಂಡ ಹೆಂಡತಿ ಅಥವಾ ಒಂದು ಇದು ಗಂಡ ಹೆಂಡತಿ ಮಧ್ಯೆ ಹೆಚ್ಚಿನ ಬಾಂಧವ್ಯ ಪ್ರೀತಿ ಇರುವಂಥ ಸಾಧ್ಯತೆಗಳು ಕೂಡ ಕಾಣ್ತೀವಿ. ಆದ್ರೆ ಮತ್ತೆ ನೋಡಿ, ಚತುರ್ಥ ಭಾವಕ್ಕೆ ಗುರು ದೃಷ್ಟಿ ಬೀರೋದ್ರಿಂದ ಕೆಲವೊಂದು ಕಡೆ ನೀವು ಹೊಸ ಮನೆ ತಗೊಳ್ಳೋಂಥ ವಿಚಾರದಲ್ಲಿ, ಹೊಸ ಗಾಡಿ ತಗೊಳ್ಳೋಂಥ ವಿಚಾರದಲ್ಲಿ, ಅಥವಾ ತಾಯಿಯ ಆರೋಗ್ಯ ಏನಾದರೂ ಕೆಟ್ಟಿದ್ರೆ ಖಂಡಿತ ಅದು ನಿವಾರಣೆ ಆಗುವಂಥ ಸಾಧ್ಯತೆಗಳು ಇರುತ್ತೆ. ಆದ್ರೆ ಕನ್ಯಾ ರಾಶಿಯವರಿಗೆ ಅವರ ಕೆಲಸ ಕಾರ್ಯಗಳಲ್ಲಿ ಸ್ವಲ್ಪ ಅನಾನುಕೂಲತೆ ಆಗೋದು, ಕೆಲಸದಲ್ಲಿ ಒತ್ತಡಗಳು ಹೆಚ್ಚಾಗುವಂಥದ್ದು, ಮತ್ತೆ ಅವರು ನಿಮ್ಮ ಒಂದು ಸಹಪಾಠಿಗಳ ಜೊತೆ ಅಥವಾ ಮಾಲೀಕರ ಜೊತೆ ಅಥವಾ ಹಿರಿಯ ಅಧಿಕಾರಿಗಳ ಜೊತೆ ಸ್ವಲ್ಪ ಭಿನ್ನಾಭಿಪ್ರಾಯಗಳು, ನೀವು ಕೆಲಸ ಮಾಡಿದ್ರು ಕೂಡ ಮಾಡಿಲ್ಲ ಅಂತ ಹೇಳುವಂಥದ್ದು ಸ್ವಲ್ಪ ಅನಾನುಕೂಲತೆಗಳು ತೋರಿಸ್ತಾ ಇದೆ. ಅದರಿಂದ ನೋಡಿ ಗುರುವಿನ ಪ್ರಾರ್ಥನೆ ಮಾಡಿ. ಅದು ಕನ್ಯಾ ರಾಶಿಗೆ ಸುಮಾರು 50 ಭಾಗ ಶುಭ ಫಲಗಳನ್ನ ನಿರೀಕ್ಷೆ ಮಾಡ್ಬೋದು. 50ರಿಂದ 60 ಭಾಗನೇ ಮಾಡ್ಬೋದು. ಯಾಕಂದ್ರೆ ಸುಮಾರು ಒಂದು ಮೇ ಅಂತ ಅಂದ್ರೆ ಹೆಚ್ಚು ಕಮ್ಮಿ ನಿಮ್ಗೆ ಅನುಕೂಲನೇ ಆಗುತ್ತೆ. ಆದ್ರೆ ಸಪ್ತಮದಲ್ಲಿ ಶನಿ ಇರೋದು, ಶನಿಯ ಒಂದು ಬಲ ಇರುತ್ತೆ ನಿಮ್ಗೆ. ಮತ್ತೆ ರಾಹು ಕೂಡ ನಿಮ್ಗೆ, ರಾಹು ಗ್ರಹನು ನಿಮ್ಗೆ ಷಷ್ಠದಲ್ಲಿ ಬರುವಂಥದ್ದು ಖಂಡಿತ ನೋಡಿ. ಕುಜವತ್ ಕೇತು ಶನಿವತ್ ರಾಹು ಅಂತೀವಿ. ಹಾಗಾಗಿ ರಾಹುನು ಕೂಡ ಶನಿ ಒಂದು ಪ್ರಭಾವನೆ ಕೊಡುವಂಥದ್ದು. ಈ ಕಡೆ ಸಪ್ತಮದಲ್ಲಿ ಶನಿ ಇರುವಂಥದ್ದು, ಈ ಕಡೆ ಷಷ್ಠದಲ್ಲಿ ರಾಹು ಇರುವಂಥದ್ದು. ಖಂಡಿತ ನೀವು ನೋಡಿ, ಈ ಸ್ವಯಂ ಉದ್ಯೋಗ ಮಾಡುವಂಥವ್ರಿಗೆ, ಮನೆಯಿಂದಲೇ ಏನಾದ್ರೂ ಒಂದು ಕೆಲಸ ಕಾರ್ಯಗಳು ಮಾಡೋದಕ್ಕೆ ದೊಡ್ಡ ಮಟ್ಟದಲ್ಲಿ ಅನುಕೂಲ ಆಗುವಂಥದ್ದು. ಯಾರು ಅನ್ಕೊಂಡೇ ಇರಲ್ಲ ನಾನು ಈ ಕೆಲಸ ಮಾಡ್ತೀನಿ, ಯಾರೋ ಕೆಲಸ ಮಾಡ್ತಾ ಇರ್ತಾರೆ, ಮನೆಯಿಂದಲೇ ಏನೋ ಒಂದು ಹೊಸದಾಗಿ ಒಂದು ಕೆಲಸ ಪ್ರಾರಂಭ ಮಾಡೋದು, ಒಂದು ವ್ಯವಹಾರ ಮಾಡುವಂಥದ್ದು, ಮನೆಯಿಂದಲೇ ಏನೋ ಒಂದು ಕ್ಯಾಂಟೀನ್ ಸ್ಟಾರ್ಟ್ ಮಾಡುವಂಥದ್ದು, ಮನೆಯಿಂದಲೇ ಏನೋ ಒಂದು ವಸ್ತುಗಳನ್ನ ತಯಾರಿ ಮಾಡುವಂಥದ್ದು, ಅಥವಾ ಮನೆಯಿಂದಲೇ ಏನೋ ಒಂದು ವ್ಯವಹಾರಗಳನ್ನ ಮಾಡುವಂಥದ್ದು, ಅಂಥವ್ರಿಗೆ ಖಂಡಿತ ಶುಭ ಫಲಗಳನ್ನ ನಿರೀಕ್ಷೆ ಮಾಡ್ಬೋದು. ನೋಡಿ, ಜೊತೆಗೆ ನಿಮಗೆ ಕೇತು ಕೂಡ ವ್ಯಯಸ್ಥಾನದಲ್ಲಿ ಹೋಗುವಂಥದ್ದು, ಸ್ವಲ್ಪ ಮಟ್ಟಿಗೆ ಅನಾನುಕೂಲತೆ ದೂರ ಆಗುವಂಥದ್ದು, ಅನುಕೂಲಗಳು ಪ್ರಾರಂಭ ಆಗುತ್ತೆ. ದಶಮದಲ್ಲಿ ಗುರು ಇದ್ರು ಕೂಡ ಕೆಲಸದಲ್ಲಿ ತೊಂದರೆ ಆದ್ರೂ ಕೂಡ ವ್ಯವಹಾರದಲ್ಲಿ ನಿಮ್ಗೆ ಅನುಕೂಲ ಆಗುವಂಥದ್ದು, ಸ್ವಯಂ ಉದ್ಯೋಗದಲ್ಲಿ ಅನುಕೂಲ ಆಗುವಂಥದ್ದು, ಯಾವುದೋ ಒಂದು ಕೆಲಸ ನೀವೇ ತಗೊಂಡ್ಬರುವಂಥದ್ದು, ಕಾಂಟ್ರಾಕ್ಟ್ ಬೇಸಿಸ್ ನೀವು ಮಾರ್ಕೆಟಿಂಗ್ ಮಾಡುವಂಥವ್ರಿಗೆ ದೊಡ್ಡ ಮಟ್ಟದಲ್ಲಿ ಸಾಧನೆ ಮಾಡುವಂಥದ್ದು ಸಾಧ್ಯತೆ ಇರುತ್ತೆ. ದೊಡ್ಡ ಮಟ್ಟದಲ್ಲಿ ಧನಲಾಭ ಪಡಿತೀರಾ. ಯಾರು ಕನ್ಯಾ ರಾಶಿಯವರು ಮಾರ್ಕೆಟಿಂಗ್ ಮಾಡುವಂಥದ್ದು, ವ್ಯವಹಾರದಲ್ಲಿ ಇರುವಂಥವ್ರಿಗೆ, ಸ್ವಯಂ ಉದ್ಯೋಗದವರಿಗೆ ಖಂಡಿತ ದೊಡ್ಡ ಮಟ್ಟದಲ್ಲಿ ಲಾಭಗಳನ್ನ ಈ ವರ್ಷ ಕಾಣ್ತೀರಾ. ನೋಡಿ, ಹೋಟ್ಲ್ ಬಿಸ್ನೆಸ್ ಆಗ್ಬೋದು, ಹೋಟ್ಲ್ ಮ್ಯಾನೇಜ್ಮೆಂಟ್ ಆಗಿರ್ಬೋದು, ಬಟ್ಟೆ ಅಂಗಡಿಯವರಾಗಿರ್ಬೋದು, ಈ ಫ್ಯಾಷನ್ ಡಿಸೈನರ್ ಆಗಿರ್ಬೋದು, ಈ ತರ ಮ್ಯಾನುಫ್ಯಾಕ್ಚರರ್ ಆಗಿರ್ಬೋದು, ಇವ್ರಿಗೆಲ್ಲ ದೊಡ್ಡ ಮಟ್ಟದಲ್ಲಿ ಸಾಧನೆ ಮಾಡುವಂಥ ಯೋಗ ಇರುತ್ತೆ. ಕನ್ಯಾ ರಾಶಿ ರಾಜಯೋಗನೇ ಇದೆ ಅಂತ ನಾನು ಖಂಡಿತ ಹೇಳ್ತೀನಿ. ಯಾಕಂದ್ರೆ ಷಷ್ಠಭಾವದಲ್ಲಿ ರಾಹು ಇರೋದು ಅಷ್ಟು ಒಂದು ಸರಳ ಮಾತಲ್ಲ.
ದೊಡ್ಡ ಮಟ್ಟದ ಸಾಧನೆ ಮಾಡ್ತೀರಾ. ಸ್ವಯಂ ಉದ್ಯೋಗದವರಿಗೆ ದೊಡ್ಡದೊಂದು ಆರ್ಡರ್ ಬರುವಂಥದ್ದು, ದೂರ ದೇಶದಿಂದ ಅನುಕೂಲ ಆಗುವಂಥದ್ದು, ಒಂದು ಹತ್ತಾರು ಜನ ಕೆಲಸದವ್ರನ್ನ ಇಟ್ಕೊಂಡು ಕೆಲಸ ಮಾಡುವಂಥ ಒಂದು ಅನುಕೂಲಗಳು, ರಾಜಯೋಗಗಳು ಕನ್ಯಾ ರಾಶಿಯವರಿಗೆ ಇರುವಂಥದ್ದು. ನೋಡಿ, ಕನ್ಯಾ ರಾಶಿಯವರು ಸುಮಾರು 50ರಿಂದ 60 ಭಾಗ ನೀವು ಒಂದು ಶುಭ ಫಲಗಳನ್ನ ನಿರೀಕ್ಷೆ ಮಾಡ್ಬೋದು. ನೋಡಿ, ಪರಿಹಾರ ಅಂತ ಬಂದಾಗ ಮುಖ್ಯವಾಗಿ ಕೇತುನ ಒಂದು ಶಾಂತಿ ಮಾಡ್ಕೊಳ್ಳಿ, ಮತ್ತು ಗೃಹದ ಶಾಂತಿ ಮಾಡ್ಕೊಳ್ಳಿ, ಮತ್ತೆ ಶನಿ ಮಹಾತ್ಮನ ಒಂದು ದೇವಸ್ಥಾನಕ್ಕೆ ಪ್ರಾರ್ಥನೆ ಮಾಡೋಂಥದ್ದು ಮಾಡಿ. ಖಂಡಿತ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ನಿಮ್ಗೆ ಅನುಕೂಲ ಆಗುವಂಥದ್ದು. ಗುರು ಮತ್ತೆ ಕೇತು ಶಾಂತಿ ಮಾಡೋದ್ರಿಂದ ಬರುವಂತ ಅನಾನುಕೂಲತೆಗಳು ನಿಮ್ಗೆ ಸ್ವಲ್ಪ ಒಳ್ಳೆ ರೀತಿಯಲ್ಲಿ ಆಗುವಂಥದ್ದು. ಅದೇ ನಿಮ್ಗೆ ಇನ್ನು ರಾಜಯೋಗ ಕೊಡುವಂಥ ಶನಿ ಮಹಾತ್ಮ ರಾಹು ಏನಾಗುತ್ತೆ, ಅವರ ಪ್ರಾರ್ಥನೆ ಮಾಡಿದಾಗ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ನಿಮ್ಗೆ ಲಾಭ ಕೊಡುವಂಥದ್ದು.